ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಕ್ವಿಡ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ, ರೆನಾಲ್ಟೋ?
ಹೌದು ಸರ್, ಎರಡು ಸಾವಿರದ ಹದಿನೆಂಟನೇ ಮಾಡಲು, ಸಿಂಗಲ್ ಓನರ್ ಸರ್.
ಹದಿನೆಂಟು, ಸಿಂಗಲ್ ಓನರ್. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ, ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ. ಲೋನ್ ಐತಾನ ಗಾಡಿ ಮೇಲೆ?
ಏನಿಲ್ಲ.
ಲೋನ್ ಯಾವುದಿಲ್ಲ?
ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಆಗಿದೆ ಸರ್, ಒಂದು ತೊಂಬತ್ತೇಳು ಸಾವಿರ ನೋಡಿದೆ.
ತೊಂಬತ್ತೇಳು ಇದೆ. ಫೀಚರ್ಸ್ ಅನ್ನ ಗಾಡಿ ಒಳಗಡೆ?
A C, power steering, central lock.
A C, power steering, seat cover ಚೆನ್ನಾಗಿದೆ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಇಲ್ಲ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಇಲ್ಲ ಸರ್, ಏನಿಲ್ಲ. ಒಂದು ಡೆಂಟ್ ಐತೆ ಹಿಂದ್ಗಡೆ ಡೋರಲ್ಲಿ ಅಷ್ಟೇ.
ಹ್ಮ್ ಹ್ಮ್ ಟ್ವೆಂಟಿ ಪ್ಲಸ್ ಬರುತ್ತಲ್ಲ ಮೈಲೇಜ್ ಗಾಡಿದು?
ಹ್ಞೂ.
Petrol variant.
Twenty two ಬರುತ್ತೆ, ಟ್ವೆಂಟಿ ಲೆಕ್ಕ ಹೇಳಿ.
ಹ್ಮ್ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಹತ್ರ.
ಎರಡು ಸಾವಿರದ ಎಷ್ಟು ಅಂದ್ರೆ ಮಾಡಲು, ಹದಿನೇಳು ಅಷ್ಟು?
ಹದಿನೆಂಟು, ಸಿಂಗಲ್ ಓನರ್.
ಹದಿನೆಂಟು, ಸಿಂಗಲ್ ಓನರ್. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್?
ಎರಡು ನಲವತ್ತೈದು ತೊಂಬತ್ತು ಹೇಳ್ತಾ ಇದ್ದೀನಿ, ಒಂದು ಎರಡು ಮೂವತ್ತಿಗೆ ಕೊಡ್ತೀನಿ. ಸಿಗಿಲ್ಲ.
ಈಗ ಹೇಳ್ತಿರೋದು ಎರಡು
ನಲವತ್ತೊಂಬತ್ತು.
ಹ್ಮ್
ಎರಡು ಮೂವತ್ತಿಗೆ ಕೊಡ್ತೀನಿ.
ಒಂದೆರಡು ಮೂವತ್ತು ಫೈನಲ್ ಆಗುತ್ತೆ.
ಹ್ಞೂ.
ಎರಡು ಸಾವಿರದ ಹದಿನೆಂಟು, ಸಿಂಗಲ್ ಓನರ್ ಅಲ್ಲ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅಲ್ಲಿ ಇದೆ.
ಹ್ಞೂ.
ರೆನಾಲ್ಟೋ ಕ್ವಿಡ್ ಗಾಡಿ ಅಲ್ಲ? ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಕ್ವಿಡ್ ಗಾಡಿ.